ನವರಾತ್ರಿ ಅಂಗವಾಗಿ ಲಲಿತಾ ಸಹಸ್ರನಾಮ ಪಾರಾಯಣ. ನಗರದ ಶ್ರೀರಾಮ ಮಂದಿರ ದೇವಸ್ಥಾನದಲ್ಲಿ ನವರಾತ್ರಿ ಪೂಜಾ ಮಹೋತ್ಸವ ಅಂಗವಾಗಿ ನಾಲ್ಕನೇ ದಿನವಾದ ಸೋಮವಾರದಂದು ಗಣೇಶ ಮಹಿಳಾ ಭಜನಾ ಮಂಡಳಿ ಶಾಂತಿನಗರ ವತಿಯಿಂದ ಲಲಿತಾ ಸಹಸ್ರನಾಮ ಪಾರಾಯಣ ದೇವಿ ಭಜನೆ ಕಾರ್ಯಕ್ರಮ ಜರುಗಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನವರಾತ್ರಿ ಅಂಗವಾಗಿ ನಗರದ ಶ್ರೀರಾಮ ಮಂದಿರದಲ್ಲಿ ಮಹಿಳೆಯರು ತಮ್ಮ ಬಿಳಿ ಸಮವಸ್ತ್ರ ಧರಿಸಿ ನವರಾತ್ರಿಯ ದುರ್ಗಾದೇವಿಗೆ ಅಭಿಷೇಕ, ಕುಂಕುಮಾರ್ಚನೆ, ಪುಷ್ಪಾರ್ಚನೆಯೊಂದಿಗೆ ದೇವಸ್ಥಾನದ ಒಳಗೆ ಆ ದೇವಿಯ ಸಹಸ್ರನಾಮ ಅತಿ ವಿಜೃಂಭಣೆಯಿಂದ ಭಜನೆಯನ್ನ ಮಾಡಲಾಯಿತು. ಹಲವಾರು ಮಹಿಳೆಯರು ಸೇರಿ ಆ ದೇವಿಯ ಪಾರಾಯಣ ಭಜನೆ ಮಾಡುವುದರ ಮೂಲಕ ತಮ್ಮ ಭಕ್ತಿಯನ್ನ ತೀರಿಸಿದರು. ಇನ್ನು ಈ ಸಂದರ್ಭದಲ್ಲಿ ನವರಾತ್ರಿಯ ಒಂಬತ್ತು ದಿನಗಳ ಕಾಲ ದೇವಿಗೆ ವಿವಿಧ ಅಲಂಕಾರ ಮಾಡಿ ಆ ದೇವಿಯ ಕೃಪೆಗೆ ಪಾತ್ರರಾದರು. ಇನ್ನು ಇತ್ತೀಚಿನ ದಿನಗಳಲ್ಲಿ ಸನಾತನ ಧರ್ಮದ ಶ್ಲೋಕವನ್ನ ಶಾಲಾ ಪಠ್ಯಪುಸ್ತಕದಲ್ಲಿ ಉಲ್ಲೇಖಿಸಿ ಪ್ರತಿದಿನ ಪ್ರಾರ್ಥನೆಯ ನಂತರ ಶ್ಲೋಕಗಳನ್ನ ಮಕ್ಕಳಿಗೆ ತಿಳಿಸಬೇಕು. ಅಂದಾಗ ಮಾತ್ರ ಹಿಂದೂ ಧರ್ಮದ ಸಂಸ್ಕೃತಿಯನ್ನ ಉಳಿಸಲು ಸಾಧ್ಯ ಎಂದು ಸಂಘದ ಅಧ್ಯಕ್ಷ ಲಲಿತಮ್ಮ ತಿಳಿಸಿದರು. ಈ ಸಂದರ್ಭದಲ್ಲಿ ಸುನಿತಾ, ಲಕ್ಷ್ಮಿ, ನಳಿನಿ, ಭಾಗ್ಯ, ಶೋಭಾ, ವಿಸ್ಮಿತಾ, ಗಜಲಕ್ಷ್ಮಿ, ಭಾವನಾ, ಸುಮಿತ್ರಾ ಮತ್ತು ಸಂಗಡಿಗರು ಭಾಗವಹಿಸಿದರು. Mounesh Achar, N K S T V four news, Challakere.
ಪ್ರತಿ ವರ್ಷ ಫಸ್ಟ್ ಬಂದು ಗಣಪತಿದು ಪ್ರಾರ್ಥನೆ ಮಾಡಿಬಿಟ್ಟು ಲಲಿತ ಸಹಸ್ರ ಪಾರಾಯಣ, ಸ್ತೋತ್ರ, ಭಜನೆ ಇವನ್ನೆಲ್ಲ ಮಾಡಿಬಿಟ್ಟು ಮಂಗಳಾರತಿ, ಪ್ರತಿ ಮಹಿಳೆಯರು ಪ್ರಸಾದ ವಿನಿಯೋಗ ಇವೆಲ್ಲ ಮಾಡಿಬಿಟ್ಟು ಎಲ್ಲ ಮುಗಿಸ್ಕೊಂಡು ಏಳು ಗಂಟೆ ಏಳುವರೆ ಹಂಗೆ ಇಲ್ಲಿಂದ ಹೊರಡ್ತೀವಿ.
ನೀವು ಎಷ್ಟು ವರ್ಷಗಳಿಂದ ನೀವು ಈ ಕಾರ್ಯಕ್ರಮಗಳು ಮಾಡ್ಕೊಂತ ಬರ್ತೀರಿ?
ಒಂಬತ್ತು ದಿವಸನೂ ಪಾರಾಯಣ ನಡೆಯುತ್ತೆ. ಒಂದು ಹತ್ತು ವರ್ಷ ಮೇಲೆ ಆಗಿದೆ ಮಾಡ್ತಾ ಇದೆ.
ಹತ್ತು ವರ್ಷ ಮೇಲೆ ಆಗಿದೆ.
ಸ್ವಲ್ಪ ವರ್ಷ ಅದು ಪೆಂಡಿಂಗ್ ಆಯ್ತು. ಈಗ ನಾವು ಹತ್ತು ಹದಿನೈದು ವರ್ಷದಿಂದ ಶುರು ಮಾಡಿದ್ದೀವಿ.
ಹತ್ತು ವರ್ಷ.
ಎಲ್ಲ ಯಾಕಂದ್ರೆ ನೋಡಿದ್ರೆ ಎಲ್ಲ ನೀವಿದ್ದೀರಾ, ಇತ್ತೀಚಿನ ದಿನಗಳಲ್ಲಿ ಯಾರು ಇಲ್ಲ. ಏನ್ ಅನ್ಸುತ್ತೆ ಇದನ್ನೆಲ್ಲ ನೋಡ್ತಿದ್ರೆ? ಈಗಿನ ಯುವತಿಯರಲ್ಲಿ ಯಾವ ರೀತಿ ಒಂದು ಆ ದೇವ್ರ ಬಗ್ಗೆ ಕಾಳಜಿ ಇದೆಯೋ ಇಲ್ವಾ?
ನಮ್ಗೆ ಯಾವಾಗ್ಲೂ ಕಾಳಜಿ ಇದೆ, ಸದಾ ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅಲ್ಲ, ನಾನು ನಿಮ್ಗಿದೆ ನಾನು ಹೇಳ್ತೀನಿ, ಹಿಂದಿನ ಬರುವ ಪೀಳಿಗೆಗೆ ಯಾವ ರೀತಿ ಒಂದು ಕಾಳಜಿ ಇಲ್ಲ?
ಹಾ,
ಪೀಳಿಗೆಗೆ ಮುಂದೆ ನಡ್ಸ್ಕೊಂಡು ನಮ್ಮ ಮಕ್ಕಳಿಗೂ ಇವನ್ನ ನಡ್ಸ್ಕೊಂಡು ಹೋಗ್ಬೇಕನ್ನೋದು ನಮ್ಮ ಆಸೆ.
ಹೇಳ್ತೇನೆ,
ನಾವು ಪ್ರತಿ ಮನೆಯಲ್ಲೂ ಮಕ್ಕಳಿಗೆ ಇವನ್ನ ಹೇಳ್ಕೊಟ್ಟು ನಾವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಂತೂ ನಮ್ದು ಆಸೆ. ನಾವ್ ನಮ್ ನಮ್ ಮನೇಲಿ ಮಾಡ್ತೀವಿ. ನಾವು ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀವಿ ಇದನ್ನ ಮಾಡ್ಬೇಕು, ಮಕ್ಕಳಿಗೆ ಹೇಳ್ಕೊಡಿ.
ಮಾಡಿ ಮಾಡಿ ಅಂತ.
ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳು, ಟಿವಿಗಳು ಅಥವಾ ಬೇರೆ ಕಂಪ್ಯೂಟರ್ಗಳು, ಗೇಮ್ಗಳು ಅದರಲ್ಲಿ ಮುಳುಗೋಗ್ಬಿಡ್ತಾರೆ. ಅಂತರ್ಗೆ ಯಾವ ರೀತಿ ನೀವೊಂದು ಸಂದೇಶ ಹೇಳ್ತೀರಾ ಹೇಳಿ?
ಸಂದೇಶ ಕೊಟ್ಟು
ಅಲ್ಲಲ್ಲ, ಇದು
ಇವತ್ತಿನ ಯುವಕರು ಮುಂದಿನ ಇದ್ ಮಾಡ್ತಕ್ಕಂಥವ್ರು, ನೀವು ಟಿವಿ ಮಾಧ್ಯಮ ಎಲ್ಲ ಬಿಟ್ಬಿಡಿ, ಒಂದು ದಿನ ಒಂದು ಟೈಮ್ ಅಂತ ಹೇಳಿ ಅದನ್ನ ಇದಕ್ಕೆ ಬಳಸ್ಕೊಳ್ರಿ, ದೇವ್ರ ಭಕ್ತಿ ಕಾರ್ಯಕ್ರಮ ಬಳಸ್ಕೊ ಹೇಳಿ.
ಹಾ ಅದು ಅದೇ ಈಗ ಈಗಿನ ಕಾಲದವ್ರು ಸ್ವಲ್ಪ ಟಿವಿ ಮೊಬೈಲ್ ಅಲ್ಲಿ ಹೆಚ್ಚಿನ ಟೈಮನ್ನು ಕಳೀತಾ ಇದ್ದಾರೆ. ಆ ಅದೇ ಟೈಮನ್ನ ನಾವು ನಮ್ಮ ಇದಕ್ಕೆ ಒಂದು ಎರಡು ಗಂಟೆ ಟೈಮು, ಸಂಜೆ ಒಂದು ಗಂಟೆ, ಬೆಳಿಗ್ಗೆ ಒಂದು ಟೈಮು ದೇವರ ಕ ಸ್ತೋತ್ರ ಪಾರಾಯಣ, ದೇವರದ್ದು ಭಜನೆಗಳು, ಯಾವುದು ಇದೆಯೋ ಏನೇನು ಕಲಿಬೇಕಂತಿದ್ದು ಭಗವದ್ಗೀತೆ ಮೇಯ್ನ್. ಈಗ ಭಗವದ್ಗೀತೆನ ಕಲೀಲೇಬೇಕು. ನಮ್ಮ ಸಂಘದಲ್ಲಿ ಅದನ್ನ ನಡೀತಾ ಇದೆ, ಗೀತಾ ಜಯಂತಿ ಕಾರ್ಯಕ್ರಮ ಆಗುತ್ತಂತ ಹೇಳ್ತಾ ಇದ್ದಾರೆ ಹನ್ನೊಂದಕ್ಕೆ ಡಿಸೆಂಬರ್. ಅದನ್ನ ಕಲಿತಾ ಇದ್ದೀವಿ ಈಗ ತಿರ್ಗಾ. ಅದು ಎಲ್ಲರೂ ನಾವು ಮನೆ ಮನೇಲಿ ಮಾಡ್ಬೇಕಂತ ಪ್ರತಿಯೊಬ್ಬರಿಗೂ ಹೇಳ್ತಾನೆ ಇದ್ದೀವಿ, ಇದೇ ತರ ಮಾಡ್ಬೇಕು ನೀವು ಮನೆಯಲ್ಲಿ ಒಂದು ಎರಡು ಗಂಟೆ ಟೈಮನ್ನ ದೇವ್ರದ್ದು ಭಜನೆ ಕಾರ್ಯಕ್ರಮಗಳಲ್ಲಿ, ನಿಮ್ಮ ಆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನೀವು ನಡ್ಸ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ದೀವಿ.
ಮೀಸಲು
ಮೇಡಮ್, ನಿಮ್ಮ ಹೆಸರು
ನನ್ನ ಹೆಸರು ಸೀತಾಲಕ್ಷ್ಮಿ ಅಧ್ಯಕ್ಷರು.
ಹೇಳಿ ಮೇಡಮ್.
ನಾವು ಬಹಳ ವರ್ಷದಿಂದನೂ ಇಲ್ಲಿ ಲಲಿತಾ ಸಹಸ್ರನಾಮ ಪಾರಾಯಣ, ಸೌಂದರ್ಯ ಲಹರಿ, ಭಗವದ್ಗೀತೆ ಪಾರಾಯಣ, ಆಮೇಲೆ ಭಜನೆ ಕಾರ್ಯಕ್ರಮಕ್ಕೆ ನಾವು ಬರ್ತಾ ಇದೀವಿ. ಪ್ರತಿ ವರ್ಷ ನಡೆಸ್ತಾ ಇದ್ದಾರೆ. ಇದಕ್ಕೋಸ್ಕರ ಅವಕಾಶ ಮಾಡಿಕೊಟ್ಟ ಇಲ್ಲೆಲ್ಲ ಧರ್ಮದರ್ಶಿಗಳಿಗೆಲ್ಲರಿಗೂ ನಾವು ತುಂಬಾ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ನಾನು. ಮತ್ತೆ ಈ ಸೀತಾಲಕ್ಷ್ಮಿ ಅವ್ರ ನೇತೃತ್ವದಲ್ಲಿ ನಾವು ಭಜನಾ ಕಾರ್ಯಕ್ರಮ ಎಲ್ಲಾನು ಮಾಡ್ತಾ ಇರೋದು. ಅವರು ಸಹ ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ. ಅವ್ರಿಗೂ ನಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನ ತಿಳಿಸಕ್ಕೆ ನಾನು ಇಷ್ಟಪಡ್ತೀನಿ.
ಓಕೆ ಮೇಡಮ್. ನಿಮ್ಮ
ಮಕ್ಳಿಗೂನು ಈ ಒಂದು ಭಗವದ್ಗೀತೆ ಅಂತೆ ಮತ್ತು ಇವೆಲ್ಲನೂ ಸೌಂದರ್ಯ ಲಹರಿ ಇವೆಲ್ಲವನ್ನೂ ತುಂಬ ಹೆಚ್ಚಿನಾಗಿ ಇಲ್ಲದಿದ್ರೂ ಸ್ವಲ್ಪ ಮಟ್ಟಿಗಾದ್ರೂನು ಕಲಿಸ್ಬೇಕು ಅಂತ ನಮ್ಮೆಲ್ಲ ಆಸೆ. ಸ್ಕೂ ಮತ್ತು ಸ್ಕೂಲುಗಳಲ್ಲೂ ಏನೂ ಯಾವುದ್ರ ಬಗ್ಗೆನೂ ಹೇಳ್ಕೊಡೋದಿಲ್ಲ, ಮಾಡೋದಿಲ್ಲ. ಅಲ್ಲೂ ಒಂದು ಒಂದೊಂದು ಪಿರಿಯಡ್ ಮಾತ್ರನು ಹೇಳ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತೀವಿ. ಅದು ಯಾವ
ಏನು ಮನ್
ಇಲ್ಲ ಇಲ್ಲ ನಡೀತಾ ಇದೆ ಜ್ಞಾನಧಾರ ಸ್ಕೂಲಲ್ಲಿ
ಸ್ಕೂಲುಗಳಲ್ಲೂ ಇಲ್ಲ ಆದಷ್ಟು. ಅಲ್ಲ, ಸ್ವಲ್ಪ
ಹ್ಮ್
ಈಗ ಭಗವದ್ಗೀತೆದು.
ಅಲ್ಲ, ಕೆಲವು ಸ್ಕೂಲಲ್ಲಿ ಇದೆಯೇನೋ, ತುಂಬ ಸ್ಕೂಲುಗಳಲ್ಲೆಲ್ಲ ಇಲ್ಲ.
ಹಾ, ಇಲ್ಲ, ಕೆಲವ್ದ್ರಲ್ಲಿಲ್ಲ.
ಅದು ಎಲ್ಲ ಸ್ಕೂಲುಗಳಲ್ಲೂ ಒಂದೊಂದು ಹತ್ತು ನಿಮಿಷನಾದ್ರೂ ಮಕ್ಕಳಿಗೆನ ಈ ಒಂದು ಇದೆಲ್ಲನ ಅನ್ವೇಷ
ಸಂಬಂಧಪಟ್ಟ ಇಲಾಖೆ ಅದನ್ನ ಜಾರಿಗೆ ತಂದು ಇದು ಮಕ್ಕಳಿಗೆ
ಕ್ಲಾಸಲ್ಲೂ ತುಂಬ ಇಲ್ಲ. ಅವಾಗೆಲ್ಲ ಇತ್ತು, ಇವಾಗಂತೂ ಏನು ಬರೀ ಓದು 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 ಅಂತಾರೆ. ಅದನ್ನ ಬಿಟ್ಟು ಇದನ್ನು ಒಂದು ಕಾಲು ಗಂಟೆನಾದ್ರೂ ಮಕ್ಕಳಿಗೆ ಬೋಧನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಹ್ಮ್ ನಡೆಸ್ಕೊಡ್ಬೇಕು ಅಂತ ನಾವು ವಿನಂತಿ ಮಾಡ್ಕೊತಾ ಇದೀವಿ ಮೇಲ್ಕಂಡ
ಧಾರ್ಮಿಕ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ಬೇಕು.
ನೀವು ಒಂದೆಲ್ಲ ಅಲ್ಲೇ ಅಲ್ಲೇ.
ಅಧಿಕಾರಿಗಳಿಗೆ.
ಮೇಡಮ್, ನಿಮ್ಮ ಹೆಸರು?
ಸುನೀತಾ.